ತಾವು ನೋಡ್ತಾ ಇದ್ದೀರಿ, ಈ ರಸ್ತೆಗೂ ಮತ್ತು ಇಲ್ಲಿಗೂ ಒಂದು ಮೂರಡಿ ಆದರೂ ಕನಿಷ್ಠ ಪಕ್ಷ ಒಂದು ಅದರ ಆ ಗುಂಡಿ ಇರುವಂಥದ್ದನ್ನು ನೋಡಿ. ತಾವು ನೋಡ್ತಾ ಇದ್ದೀರಿ, ಕಾರಿನ ಅಡಿಭಾಗವೂ ಕೂಡ ಇಲ್ಲಿ ತಾಗುವಂತಹ ಒಂದು ಸ್ಥಿತಿ ನಿರ್ಮಾಣವಾಗಿದೆ. ನೋಡಿ ಯಾವ ರೀತಿ.
ಎಲ್ಲ ವಾಹನಗಳು ಹೆಚ್ಚಿನ ಸ್ಪೀಡಲ್ಲಿ ಬರ್ತಾ ಉಂಟು. ಆಗ ಇಲ್ಲಿ ಮೇಲೆ ಹತ್ತಿ ಬರುವಾಗ ಎಷ್ಟೋ ಜನ ಇದು ಇಲ್ಲಿ ನಿಲ್ಲಿಸಬೇಕಾಗಿ ಅದು ಬಿದ್ದದ್ದುಂಟು. ರಸ್ತೆ ಈ ಪಕ್ಕಕ್ಕೆ ಹಲವು ವಾಹನಗಳು ಬಿದ್ದದ್ದುಂಟು. ನಾವೇ ಅದನ್ನು ಎತ್ತಿ ಎಷ್ಟೋ ಸಲ ಮೇಲೆ ಮಾಡಿದ್ದುಂಟು.
ಈ ಮೊದಲು ಸುದ್ದಿ ಪತ್ರಿಕೆಯಲ್ಲೇ ಕೂಡ ಇದನ್ನು ಎರಡು ಬಾರಿ ವರದಿ ಕೂಡ ಮಾಡಲಾಗಿದೆ. ಆ ವರದಿಗೂ ಕೂಡ ಯಾವುದೇ ಸ್ಪಂದನೆ ಸಿಗಲಿಲ್ಲ.
ಹೌದು, ಸ್ಪಂದನೆ ಸಿಗಲಿಲ್ಲ.
ಇಷ್ಟು ದೊಡ್ಡ ಕಾಂಕ್ರೀಟ್ ರಸ್ತೆಯ ಎರಡೂ ಬದಿಯಲ್ಲಿಯೂ ಕೂಡ ಯಾವುದೇ ರೀತಿಯ ಚರಂಡಿಗಳನ್ನ ನಿರ್ಮಾಣ ಮಾಡಲಿಲ್ಲ.
ರಡ್ಡ್ ಸೈಡ್ಲ ಓಲ ಚರಂಡಿ ಇದ್ದಿ ಏನು ವರ್ಷ ಓಲ ಮಣ್ತೊಂದಿತ್ತೆ. ಇತ್ತೆ ರಡ್ಡು ವರ್ಷ ತೂಕ ಎಂಕುಲ ಹುಷಾರಿದ್ಯ ಅಂದ ಏನು ಎಂಕ ಕನಿ ದೆಪ್ಪೆರ ಆಪುಜಿ. ಅಂಚ ಮಾತ ರೋಡ್ಗೆ ನೀರು ಬತ್ತೊಂದುಂಡು. ಮೆಂಬರ್ನಾಗ್ಲಿಗೆ ಬಂದಾಗಲಿಗೆ ಕೋಪ ಬರ್ಪುಂಡು. ಓಟುಗಾನಾಗ ಬರ್ಪೇರು, ಅವು ಅನ್ಪೆ ಇಂದು ಅನ್ಪೆ ಅಂದ.
ಆ ದೂರದಿಂದ ನೋಡಬೇಕಾದ್ರೆ ತೋಡಿನ ಥರ ಕಾಣ್ತಾ ಇದೆ, ಆದರೆ ಇದು ತೋಡಲ್ಲ, ನಿಜವಾಗ್ಲೂ ಇದು ರೋಡು, ತೋಡಿನ ತೋಡಲ್ಲ, ರೋಡು. ಆತ್ಮೀಯರೇ, ನಾವು ಈಗ ಇರುವಂಥದ್ದು ಪಡಪು ಎಂಬ ಜಾಗದಲ್ಲಿ, ಅಂದರೆ sullia ನಗರ ಪಂಚಾಯತ್ ವ್ಯಾಪ್ತಿಗೆ ಸಂಬಂಧಪಟ್ಟಂತಹ ಕಾಯರ್ತೋಡಿ. ಅದೇ ರೀತಿ ಈ ರಸ್ತೆ ಮೂಲಕ ಹೋಗಬೇಕು ಅಂತಂದರೆ ನಮ್ಮ ಬೊಳಿಯಮಜಲು, ಜಟ್ಟಿಪಳ್ಳ, ಅದೇ ರೀತಿ sullia ನಗರವನ್ನು ಸಂಪರ್ಕಿಸುವಂಥ ಈ ಒಂದು ರಸ್ತೆ. ತಾವು ಇದೀಗ ನೋಡ್ತಾ ಇರುವಂಥದ್ದು ಇದು sullia ದಿಂದ ಉಬರಡ್ಕಕ್ಕೆ ಸಂಪರ್ಕಿಸುವಂತಹ ಗ್ರಾಮೀಣ ಭಾಗದ ರಸ್ತೆ ಆಗಿರುತ್ತದೆ. ಅಂದರೆ ಈ ರಸ್ತೆಯ ಬದಿಯಲ್ಲಿ, ರಸ್ತೆಯ ಪಕ್ಕದಲ್ಲಿ ನಮ್ಮ ಜಟ್ಟಿಬಳ್ಳ ಆಗಿರ್ಬೋದು ಅಥವಾ ಬೊಳಿಯಮಜಲಿಗಾಗಿರ್ಬೋದು, ಈ ಒಂದು ವ್ಯಾಪ್ತಿಗೆ ಹೋಗುವಂತಹ ಒಂದು ಕಿರು ರಸ್ತೆಯನ್ನು ಗ್ರಾಮ ನಗರ ಪಂಚಾಯತಿಗೆ ಸಂಬಂಧಪಟ್ಟ ರಸ್ತೆ, ಕಾಂಕ್ರೀಟೀಕರಣಗೊಂಡಂತಹ ರಸ್ತೆಯನ್ನು ನೀವು ನೋಡ್ತಾ ಇದ್ದೀರಿ. ಈ ರಸ್ತೆ ಆಗಿ ಸುಮಾರು ಹತ್ತು ವರ್ಷಗಳೇ ಕಳೆದಿದೆ. ಆದರೆ ಇಲ್ಲಿಯ ಮುಖ್ಯ ಸಮಸ್ಯೆ ಏನು ಅಂತ ಹೇಳಿದರೆ, ತಾವು ನೋಡ್ತಾ ಇರುವ ಹಾಗೆ ಒಂದು ಮೈನ್ ರೋಡಿಗೆ ಬರಬೇಕಾದ್ರೆ ಆ ಮೈನ್ ರೋಡಿಗೂ ಮತ್ತು ನಗರ ಪ್ರದೇಶ ನಗರ ವ್ಯಾಪ್ತಿಯಲ್ಲಿ ಮಾಡಿರುವಂತಹ ಈ ರಸ್ತೆಯ ಒಂದು ವ್ಯತ್ಯಾಸವನ್ನು ಗಮನಿಸಿದರೆ ಇಲ್ಲಿ ಯಾವ ರೀತಿಯ ಒಂದು ಅವ್ಯವಸ್ಥೆಯನ್ನು ಮಾಡಿಟ್ಟಿದ್ದಾರೆ ಎಂಬುದನ್ನು, ಅಂದರೆ ಈ ರಸ್ತೆಯನ್ನು ನಿರ್ಮಾಣ ಮಾಡುವಂತಹ ಆ ಗುತ್ತಿಗೆದಾರರಾಗಿರ್ಬೋದು ಅಥವಾ ಸಂಬಂಧಪಟ್ಟ ಇಲಾಖೆಯವರಾಗಿರ್ಬೋದು, ಯಾವುದೇ ಒಂದು ಜನರ ರಕ್ಷಣೆ ಆಗಲಿ, ಈ ಒಂದು ರಸ್ತೆಯನ್ನು ಸರಿಪಡಿಸಬೇಕು ಅಥವಾ ಸರಿ ಮಾಡುವ ಉದ್ದೇಶದಿಂದ ಮಾಡಬೇಕು ಅಂತ ಹೇಳುವಂತಹ ಒಂದು ಕೆಲಸ ಕಾರ್ಯ ಇಲ್ಲಿ ನಡೆಯದಂಥ ಒಂದು ದುಸ್ಥಿತಿ ನಿರ್ಮಾಣವಾಗಿದೆ. ರಸ್ತೆಯಿಂದ ಅಂದರೆ ಗ್ರಾಮೀಣ ಭಾಗಕ್ಕೆ ಸಂಪರ್ಕಿಸುವಂತಹ ಉಬರಡ್ಕ ರಸ್ತೆಯಿಂದ ನಾವು ಇಲ್ಲಿ ನೋಡಬೇಕಾದ್ರೆ ಸುಮಾರು ಒಂದು ಮೂರು ಅಡಿ ಎಷ್ಟಿರುವ ತಾವು ನೋಡ್ತಾ ಇದ್ದೀರಿ, ಈ ರಸ್ತೆಗೂ ಮತ್ತು ಇಲ್ಲಿಗೂ ಮೂ ಒಂದು ಮೂರಡಿ ಆದರೂ ಕನಿಷ್ಠ ಪಕ್ಷ ಒಂದು ಅದರ ಆ ಗುಂಡಿ ಇರುವಂಥದ್ದನ್ನು. ಈ ಒಂದು ರಸ್ತೆಯ ನಿರ್ಮಾಣ ಮಾಡಬೇಕಾದ್ರೆ ಆ ಕಾಂಕ್ರೀಟ್ ಮಾಡುವ ಸ ಈ ರಸ್ತೆ ಕಾಂಕ್ರೀಟೀಕರಣಗೊಳ್ಳಬೇಕಾದ್ರೇ ಸ್ಥಳೀಯರು ಈ ಭಾಗದಲ್ಲಿ ಬಂದು ಆ ಏನು ರಸ್ತೆ ಮಾಡ್ತಾ ಇದ್ದಾರೆ ಅವರಿಗೆ ಒಂದು ಮಾಹಿತಿಯನ್ನು ಕೂಡ ನೀಡಿದರು ಕೂಡ ನೀಡಿದ್ದರು ಎಂದು ಕೂಡ ಹೇಳಲಾಗುತ್ತಿದೆ. ಇಲ್ಲಿಂದಲೇ ನೀವು ಕಾಣ್ಬೋದಾಗಿದೆ ಯಾವ ರೀತಿ ಒಂದು ರಸ್ತೆ ಅಂದರೆ ಮುಖ್ಯ ರಸ್ತೆ ಮತ್ತು ಈ ಒಳಭಾಗಕ್ಕೆ ಬರುವಂಥ ರಸ್ತೆ ಎಷ್ಟೊಂದು ವ್ಯತ್ಯಾಸಗಳು ಕಂಡುಬರ್ತಾ ಇದೆ ಅಂತೇಳಿ, ಯಾವ ರೀತಿಯ ಒಂದು ಇಳಿಜಾರು ಪ್ರದೇಶವಾಗಿರುವಂಥದ್ದು. ಇಲ್ಲಿಂದ ಕೆಳಭಾಗದಿಂದ ಯಾವುದೇ ವಾಹನಗಳು ಬಂದು ಮೈನ್ ರೋಡಿಗೆ ಹತ್ತಬೇಕಾದ್ರೆ ಇಲ್ಲಿ ಎಷ್ಟು ತೊಂದರೆಗಳನ್ನು ಮತ್ತು ಎಷ್ಟು ಕ ಸಮಸ್ಯೆಗಳನ್ನು ಎದುರಿಸಬೇಕು ಅಂತ ಹೇಳೋದನ್ನು ತಾವೇ ನೋಡ್ತಾ ಇದ್ದೀರಿ. ಯಾವುದೇ ಕಾರಣಕ್ಕೂ ಇಲ್ಲಿ ಒಂದು ವಾಹನವನ್ನು ತಂದು ರಸ್ತೆಗೆ ಹತ್ತಿಸಬೇಕು ಅಂತ ಹೇಳಿದರೆ ಹರಸಾಹಸವನ್ನೇ ಪಡುವಂಥ ಸ್ಥಿತಿ ಕೂಡ ನಿರ್ಮಾಣವಾಗ್ತದೆ. ಅಲ್ಲದೆ ಎರಡೂ ಭಾಗದಿಂದಲೂ ರಸ್ತೆ ವಾಹನಗಳು ಅತ್ಯಂತ ವೇಗವಾಗಿ ಬರುವಂಥದ್ದು. ಈ ಇಂತಹ ಸಂದರ್ಭದಲ್ಲಿ ಈ ರೀತಿಯ ಅಂದರೆ ಈ ತಿರುವಿನಲ್ಲಿ ಈ ರೀತಿಯ ಒಂದು ರಸ್ತೆಯನ್ನು ಅವ್ಯವಸ್ಥೆ ಮಾಡಿರುವುದು ಎಷ್ಟು ಸರಿ ಎಂಬುದನ್ನು ಕೂಡ ಸಾರ್ವಜನಿಕರು ಇಲ್ಲಿ ಪ್ರಶ್ನಿಸುವಂತಹ ಒಂದು ಸ್ಥಿತಿ ಇಲ್ಲಿ ನಿರ್ಮಾಣವಾಗಿರುವಂಥದ್ದು. ಆದ್ದರಿಂದ ಕೂಡಲೇ ಸಂಬಂಧಪಟ್ಟವರು ಎಚ್ಚೆತ್ತು ಈ ಒಂದು ಭಾಗಕ್ಕೆ ಭೇಟಿ ನೀಡುವಂಥದ್ದು ಮತ್ತು ಈ ಒಂದು ಸಮಸ್ಯೆಗಳನ್ನು ಆದಷ್ಟು ಶೀಘ್ರದಲ್ಲಿ ಈ ಒಂದು ಸಮಸ್ಯೆಯನ್ನು ಸರಿಪಡಿಸಬೇಕೆಂದು ಸಾರ್ವಜನಿಕರು ಆಗ್ರಹಿಸುತ್ತಿದ್ದಾರೆ. ನೋಡಿ ವೀಕ್ಷಕರೇ, ಇದೀಗ ನಿಮ್ಮ ಮುಂದೆನೇ ಒಂದು ಒಂದು ಕಾರು ಅಂದರೆ ಆ ಕಾರ್ ಬರ್ತಾ ಇರುವಂಥದ್ದು. ಆ ಕಾರು ಯಾವ ರೀತಿ ಈ ಒಂದು ರಸ್ತೆಗೆ ಅಂದರೆ ಮುಖ್ಯ ರಸ್ತೆಗೆ ಬಂದು ಸೇರಿಕೊಳ್ತದೆ, ಆ ಒಂದು ಸಂದರ್ಭದಲ್ಲಿ ಅದರ ಚಾಲಕ ಪಡುವಂತಹ ಕಷ್ಟ ಏನು ಏನಾಗ್ತಿದೆ ಅಂತ ನೀವು ನೋಡ್ತಾ ಇದ್ದೀರಿ. ನೋಡಿ ಯಾವ ರೀತಿ ಕಾರಿನ ಅಡಿಭಾಗ ಕೂಡ ನೋಡಿ ತಾವು ನೋಡ್ತಾ ಇದ್ದೀರಿ, ಕಾರಿನ ಅಡಿಭಾಗವೂ ಕೂಡ ಇಲ್ಲಿ ತಾಗುವಂತಹ ಒಂದು ಸ್ಥಿತಿ ನಿರ್ಮಾಣವಾಗಿದೆ. ನೋಡಿ ಯಾವ ರೀತಿ ನೋಡ್ತಾ ಇದ್ದೀರಿ. ಯಾವ ಒಂದು ವಾಹನ ಮೇಲೆ ಬರಬೇಕು ಅಂತ ಹೇಳಿದರೆ ಎಷ್ಟೊಂದು ಸಂಕಷ್ಟವನ್ನು ಇಲ್ಲಿ ಪಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ ಅಂತೇಳಿ. ರಾತ್ರಿ ಸಮಯದಲ್ಲಿಯೂ ಕೂಡ ಈ ಒಂದು ರಸ್ತೆಯಲ್ಲಿ ಬರಬೇಕಾದ್ರೆ ಎಷ್ಟು ತೊಂದರೆಯನ್ನು ಅನುಭವಿಸಬೇಕಾಗುತ್ತದೆ ಎಂಬುದನ್ನು ತಾವು ನೋಡ್ತಾ ಇದ್ದೀರಿ. ನೋಡಿ, ಇದೀಗ ನಮ್ಮೊಂದಿಗೆ ಸುದ್ದಿ ಪತ್ರಿಕೆಯ ಹಿರಿಯ ವರದಿಗಾರರಾಗಿರುವಂತಹ ಕೃಷ್ಣ ಭಟ್ಟರವರಿದ್ದಾರೆ. ಕೃಷ್ಣ ಭಟ್ಟರವರು ಈ ಒಂದು ರಸ್ತೆಯ ಮೂಲಕವೇ ಹೆಚ್ಚಾಗಿ ಅವರ ಮನೆ ಅವರ ಮನೆ ಇರುವಂಥದ್ದು ಕಾಯರ್ತೋಡಿಯಲ್ಲಿ. ಆ ಮನೆಗೆ ಹೋಗಬೇಕು ಅಂತ ಹೇಳಿದರೆ ಹೆಚ್ಚಾಗಿ ಈ ರಸ್ತೆಯನ್ನೇ ಬಳಸುವಂಥದ್ದು. ಅವರು ಯಾವ ರೀತಿಯ ಸಂಕಷ್ಟವನ್ನು ಈ ರಸ್ತೆಯಲ್ಲಿ ಹೋಗಬೇಕಾದ್ರೆ ಅನುಭವಿಸ್ತಾರೆ ಎಂಬುದನ್ನು ಅವರ ಬಾಯಿಂದಲೇ ಕೇಳುವ. ಸರ್ ಹೇಳಿ.
ಸುಮಾರು ಹತ್ತು ವರ್ಷಗಳಿಂದ ಈ ರಸ್ತೆ ಕಾಮಗಾರಿ ಆಗಿದೆ. ಆದರೂ ಇದರ ಬಗ್ಗೆ ಇಲ್ಲಿ ಹೊಂಡ ಬಿದ್ದು ನಿರಂತರ ಆಗಾಗ ಇಲ್ಲಿ ಆಗಾಗ ಅವಘಡಗಳು ಸಂಭವಿಸ್ತಾ ಇರ್ತವೆ. ಅದಲ್ಲದೆ ಇದು sullia ದಿಂದ ಉಬರಡ್ಕ ಹೋಗುವ ರಸ್ತೆ ಎಲ್ಲ ವಾಹನಗಳು ಹೆಚ್ಚಿನ ಸ್ಪೀಡಲ್ಲಿ ಬರ್ತಾ ಉಂಟು. ಆಗ ಇಲ್ಲಿ ಮೇಲೆ ಹತ್ತಿ ಬರುವಾಗ ಎಷ್ಟೋ ಜನ ಇದು ಇಲ್ಲಿ ನಿಲ್ಲಿಸಬೇಕಾಗಿ ಅದು ಬಿದ್ದದ್ದುಂಟು. ಇದರ ಬಗ್ಗೆ ನಗರ ಪಂಚಾಯತ್ ಹೇಳಿ ಆಗಿದೆ. ನಗರ ಪಂಚಾಯತ್ ಚೀಫ್ ಆಫೀಸರ್ ಬಂದಿದ್ದಾರೆ, ಅಧ್ಯಕ್ಷರು ಬಂದಿದ್ದಾರೆ, ಕೂಡಲೇ ಅದನ್ನು ಸರಿ ಮಾಡುವಂತ ಹೇಳಿ ಆಗಿದೆ. ಅದಲ್ಲದೆ ಇಲ್ಲಿ ಹತ್ತಿರ ಒಂದು ಸೂರ್ತಿಲ ರಕ್ತೇಶ್ವರಿ ದೇವಸ್ಥಾನ ಉಂಟು. ಇದಕ್ಕಾಗಿ ಹೈಯೆಸ್ಟ್ ಜನ ಬರ್ತಾ ಇದ್ದಾರೆ. ನಿರಂತರ ಇಲ್ಲಿಯಾಗಿ ವಾಹನಗಳು ಹೋಗ್ತವೆ ಶಾಲಾ ಮಕ್ಕಳನ್ನು ಕರ್ಕೊಂಡೋಗಿ. ಈ ರಸ್ತೆಯಲ್ಲಿ ಗುಂಡಿ ಬಿದ್ದು ನಿರಂತರ ಇಲ್ಲಿಯೂ ಹಾಗೆ ಇನ್ನೊಂದು ಕಡೆ ಅಲ್ಲಿ ಬೋಳಿಮಜಲ್ನ ಸೈಡಲ್ಲಿ ರಸ್ತೆ ಪಕ್ಕಕ್ಕೆ ಹಲವು ವಾಹನಗಳು ಬಿದ್ದದುಂಟು. ನಾವೇ ಅದನ್ನು ಎತ್ತಿ ಎಷ್ಟೋ ಸಲ ಮೇಲೆ ಮಾಡಿದುಂಟು. ಹಲವು ಜ ವಾಹನಗಳು ಗಂಡಿಗೆ ಬಿದ್ದಾಗ ಅದನ್ನು ಎತ್ತಿ ಅದು ರಿಪೇರಿಗೆ ಬಂದಂಥ ಸಾಧ್ಯತೆ ಉಂಟು. ಅದಲ್ಲದೆ ಈಗ ಇದನ್ನು ಈ ರೋ ರೋಡಿನ ಎರಡು ಪಕ್ಕದಲ್ಲಿ ಎಲ್ಲ ಬಲ್ಲೆಗಳು ಕೂಡಿ ಕ ಮುಚ್ಚಿ ಹೋಗುವ ಆಗಿದೆ. ಇದರ ಬಗ್ಗೆ ಕೂಡ ಇನ್ನೂ ಗಮನ ಹರಿಸಲಿಲ್ಲ.
ಹ್ಞೂ ಹ್ಞೂ ಅಂದರೆ ಈ ಮೊದಲು ಸುದ್ದಿ ಪತ್ರಿಕೆಯಲ್ಲೇ ಕೂಡ ಇದನ್ನು ಎರಡು ಬಾರಿ ವರದಿ ಕೂಡ ಮಾಡಲಾಗಿತ್ತು. ಆ ವರದಿಗೂ ಕೂಡ ಯಾವುದೇ ಸ್ಪಂದನೆ ಸಿಗಲಿಲ್ಲ ಅಂತ.
ಹೌದು, ಸ್ಪಂದನೆ ಸಿಗಲಿಲ್ಲ, ಸ್ಪಂದನೆ ಸಿಗಲಿಲ್ಲ.
ಹ್ಞೂ
ಈಗ ಇನ್ನಾದರೂ ಈಗ ಮಳೆಗಾಲ ಶುರುವಾಯಿತು. ಮಳೆಗಾಲ ಈಗ ನಿರಂತರಗಳಿಗೆ ಅಲ್ಲಿ ಅಪಘಾತಗಳು ಸಂಭವಿಸ್ತಾ ಇರ್ತವೆ. ಅದಕ್ಕೆ ಮುಂದೆ ಅವರು ಎಚ್ಚೆತ್ತುಕೊಂಡ್ರೆ ಸುಲಭ ಅಂತ ನಮ್ಮ ಒಂದು ಅದಕ್ಕೊಂದು ಈ ಇದನ್ನು ನಾವೀಗಾಗಿ ನ್ಯೂಸ್ ಆಗಿ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿದ್ವಿ.
ಕಾಯರ್ತೋಡಿ ರಸ್ತೆಯ ಈ ಭಾಗದ ಇದೊಂದು ಸಮಸ್ಯೆ ಈಗ ತಾವು ನೋಡಿದ್ದೀರಿ. ಇದೇ ರೀತಿಯ ಮತ್ತೊಂದು ಸಮಸ್ಯೆ ಇದೇ ವಾರ್ಡಿಗೆ ಸಂಬಂಧಪಟ್ಟ ಹಾಗೆ ಏನು ಕ ತಾವು ಕಾಣ್ತಾ ಇದ್ದೀರಿ. ಈ ಒಂದು ರಸ್ತೆಗೆ ಸಂಪರ್ಕಿಸುವಂಥ ಜಟ್ಟಿಪಳ್ಳ ಭಾಗದಿಂದ ಬಂದು ಸಂಪರ್ಕಿಸುವಂಥ ರಸ್ತೆಯಲ್ಲಿಯೂ ಕೂಡ ಇದೇ ರೀತಿಯ ಒಂದು ದುಸ್ಥಿತಿ ಮತ್ತು ಇದೇ ರೀತಿಯ ಒಂದು ಪರಿಸ್ಥಿತಿ ರಸ್ತೆಯಲ್ಲಿ ಉಂಟಾಗಿದೆ ಎಂಬುದನ್ನು ಕೂಡ ಇಲ್ಲಿಯ ಸಾರ್ವಜನಿಕರು ಹೇಳ್ತಾ ಇದ್ದಾರೆ. ಬನ್ನಿ, ಅದನ್ನು ಕೂಡ ನಾವು ತೋರಿಸ್ತೀವಿ ಯಾವ ರೀತಿ ಇದೆ ಅಂತೇಳಿ. ಬನ್ನಿ ವೀಕ್ಷಕರೇ, ಮತ್ತೊಂದು ಸಮಸ್ಯೆಯನ್ನು ಅಂದರೆ ಈ ಒಂದು ಕಾಯರ್ತೋಡಿ ರಸ್ತೆಯಲ್ಲಿರುವಂತಹ ಇದೀಗ ತಾವು ನೋಡ್ತಾ ಇದ್ದೀರಿ ಜಟ್ಟಿಪಳ್ಳದಿಂದ ಕಾಯರ್ತೋಡಿಗೆ ಸಂಪರ್ಕಿಸುವಂತಹ ಈ ಒಂದು ರಸ್ತೆ. ಇಲ್ಲಿ ಈ ಒಂದು ಭಾಗದಲ್ಲಿ ಅಂದರೆ ಏನು ಕೋಟಿಗಟ್ಟಲೆ ಹಣ ಖರ್ಚು ಮಾಡಿ ಸರ್ಕಾರ ಅಥವಾ ಸಂಬಂಧಪಟ್ಟ ಇಲಾಖೆಯವರು ಜನರಿಗೆ ರಸ್ತೆ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ. ಆದರೆ ಜನರು ರಸ್ತೆ ಕೇಳ್ತಾರೆ ಅಂತೇಳಿ ರಸ್ತೆಯನ್ನು ಮಾತ್ರ ಮಾಡಿ ಹೋಗುವಂಥ ಪ ಒಂದು ಸಂಗತಿ ನೀವು ಇಲ್ಲಿ ಕಾಣ್ತಾ ಇದ್ದೀರಿ. ಅಂದರೆ ಇಲಾಖೆಯವರ ವಿಷಯ ಯಾವ ಥರ ಇರ್ತದೆ ಅಂತ ಹೇಳಿದರೆ, ಜನರು ರಸ್ತೆ ಕೇಳಿದ್ದಾರೆ, ನಾವು ರಸ್ತೆ ಕೊಡುವ, ಆ ರಸ್ತೆ ಆದ ನಂತರ ಬಳಿಕ ಅಲ್ಲಿ ಏನೆಲ್ಲ ಬೇಕಾಗ್ತದೆ, ಒಂದು ಚರಂಡಿ ಬೇಕು, ಒಂದು ಕಡಿ ಬೇಕಾಗ್ತದೆ, ಮಳೆಗಾಲದಲ್ಲಿ ನೀರು ಬರುವಂಥ ಸಂದರ್ಭದಲ್ಲಿ ಆ ನೀರು ಹಾದು ಹೋಗಬೇಕಾಗ್ತದೆ. ಆ ಒಂದು ಚಿಂತನೆ, ಒಂದು ಮುಂದಾಲೋಚನೆಯನ್ನು ಕೂಡ ಮಾಡದ ರೀತಿಯಲ್ಲಿ ಕಾಮಗಾರಿಗಳನ್ನು ಅಥವಾ ಯೋಜನೆಗಳನ್ನು ಮಾಡಿ ಅಲ್ಲಿಂದ ತೆರಳುವಂಥದ್ದು. ಇದೀಗ ತಾವು ನೋಡ್ತಾ ಇದ್ದೀರಿ, ಎರಡು ಕಡೆಗಳಲ್ಲಿಯೂ ಕೂಡ, ಅಂದರೆ ಇಷ್ಟು ದೊಡ್ಡ ಕಾಂಕ್ರೀಟ್ ರಸ್ತೆಯ ಎರಡು ಬದಿಯಲ್ಲಿಯೂ ಕೂಡ ಯಾವುದೇ ರೀತಿಯ ಕಣಿಗಳನ್ನು ನಿರ್ಮಾಣ ಮಾಡಲಿಲ್ಲ, ಅಂದರೆ ಚರಂಡಿಗಳನ್ನ ನಿರ್ಮಾಣ ಮಾಡಲಿಲ್ಲ, ವ್ಯವಸ್ಥೆಗಳಿಲ್ಲ, ನೀರು ಹೋಗ್ಲಿಕ್ಕಿರುವಂಥ ವ್ಯವಸ್ಥೆಗಳಿಲ್ಲ. ಎರಡು ವಾಹನಗಳು ಬಂದಲ್ಲಿ ಒಂದು ವಾಹನವಂತೂ ಸೈಡ್ ಕೊಡುವ ಸಂದರ್ಭದಲ್ಲಿ ಅದು ಗುಂಡಿಗೆ ಬೀಳುವಂತಹ ಒಂದು ಸನ್ನಿವೇಶವೂ ಕೂಡ ಇಲ್ಲ, ಸನ್ನಿವೇಶ ನಿರ್ಮಾಣ ಆಗುವಂಥ ಪರಿಸ್ಥಿತಿಯು ಕೂಡ ಇಲ್ಲಿ ಕಂಡು ಬರ್ತಾ ಇದೆ. ಸಹಜವಾಗಿ ಈ ಒಂದು ರಸ್ತೆ ಅಂದರೆ ತುಂಬ ಒಂದು ಇಳಿಜಾರು ರಸ್ತೆ ಇರುವಂಥದ್ದು. ಈ ಒಂದು ರಸ್ತೆಯಲ್ಲಿ ಹೇಗಂತ ಹೇಳಿದರೆ, ಕೆಳಗಿನಿಂದ ಬರುವಂಥ ವಾಹನಗಳು ಸಹಜವಾಗಿ ನಿಧಾನವಾಗಿ ಹೋಗ್ತಾ ಇರ್ತದೆ. ಆದರೆ ಮೇಲಿಂದ ಬರುವ ವಾಹನಗಳು ಎಲ್ಲಾದರೂ ಸೈಡ್ ಕೊಡುವಂಥ ಸಂದರ್ಭದಲ್ಲಿ, ಅಂತಹ ಸಂದರ್ಭ ನಿರ್ಮಾಣ ಆದಲ್ಲಿ ಆ ವಾಹನ ಯಾವುದೇ ನಿಯಂತ್ರಣಕ್ಕೆ ಬಾರದೆ, ಚಾಲಕನ ನಿಯಂತ್ರಣಕ್ಕೆ ಬಾರದೆ ಗುಂಡಿಗೆ ಬೀಳುವುದಂತೂ ನೂರಕ್ಕೆ ನೂರು ಸತ್ಯ ಎಂಬ ರೀತಿಯಲ್ಲಿ ಈ ಒಂದು ಗುಂಡಿಗಳು ಇಲ್ಲಿ ಕಂಡುಬರುವಂಥದ್ದು. ನೋಡಿ ಯಾವ ರೀತಿ ಆ ರಸ್ತೆ ಬದಿಯಿಂದ ಬರುವಂತಹ ಮಳೆ ನೀರು ಹರಿದುಕೊಂಡು, ಅಂದರೆ ಸೇತುವೆಯ ಮುಖಾಂತರವೇ, ಸೇತುವೆ ಮೇಲ್ಭಾಗದಿಂದ ಅಡ್ಡಲಾಗಿ ಬಂದು ಈ ಕೆಳಗಡೆ ಕಾಣುವಂತಹ ತೋಡಿಗೆ ಹೋಗುವಂತಹ ದೃಶ್ಯ ತಾವು ನೋಡ್ತಾ ಇದ್ದೀರಿ. ಈ ಒಂದು ನೀರು ಏನು ಈ ಸೇತುವೆಯ ಬದಿಯಿಂದಲೇ ಹೋಗುವ ಕಾರಣ ಇಲ್ಲಿ ಮಣ್ಣಿನ ಬರೆ ಏನಿದೆ ಮುಂದಿನ ದಿನಗಳಲ್ಲಿ ಅಡಿಯಿಂದಲೇ ತಾವು ನೋಡ್ತಾ ಇದ್ದೀರಿ ಯಾವ ರೀತಿಯಲ್ಲಿ ಒಂದು ಕುಸಿತ ಉಂಟಾಗ್ತಾ ಇದೆ ಅಂತೇಳಿ. ಮುಂದಿನ ದಿನಗಳಲ್ಲಿ ಮಳೆ ನೀರು ಹೋಗಿ ಹೋಗಿ ಸಂಪೂರ್ಣವಾಗಿ ರಸ್ತೆ ಬದಿ, ಸೇತುವೆ ಬದಿಯ ರಸ್ತೆಯ ಇದು ಕೂಡ ಕುಸಿತ ಆಗುವಂಥ ಸನ್ನಿವೇಶವೂ ಕೂಡ ಇಲ್ಲಿ ನಿರ್ಮಾಣವಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ.
ಪುಂಡರಿಕ
ಪುಂಡರಿಕ ಏತ್ ವರ್ಷ ಉಂಟು ಸರ್ ಮೂಲು ಹಾಂ
ಮೂಳಿತ ಈ ರೋಡ್ ಆತು ರಡ್ಡು ಸೈಡ್ಲ ಓಳ ಸರಂಡಿದ್ದಿ ಏನು ವರ್ಷ ಓಳ ಮಣ್ತೊಂದಿತ್ತೆ.
ಹಾಂ
ಇತ್ತೆ ರಡ್ಡು ವರ್ಷ ತೂಕ ಎಂಕಳ ಹುಷಾರಿದ್ಯ ಅಂದ್ರೆ ಏನು ಎಂಕ ಕನಿ ದೆಪ್ಪೇರ ಆಪುಜಿ ಅಂಚ ಮಾತ ರೋಡ್ಗೆ ನೀರು ಬತ್ತೊಂದುಂಡು.
ಹಾಂ ಪಂಡ ರಸ್ತೆ ರಸ್ತೆ ಮಲ್ತಾರೆ, ಐಕೆ ಬೋಡಾಯಿನ ಒಂಜಿ ಒಂಜಿ ಚರಂಡಿದ ವ್ಯವಸ್ಥೆ ಮಲ್ತಿದ್ದಾರೆ.
ಹಾಂ ಅಂದ್ ವ್ಯವಸ್ಥೆ ಚರಂಡಿ ವ್ಯವಸ್ಥೆ ಇದ್ದಿ ಬುಕ್ಕ ಅಲ್ಲಿ ಮೋರಿಲ್ಲ ಇದ್ದಿ ರಡ್ಡು ಮೂಜಿ ಮೂ ಕಾಂಕ್ರೀಟ್ ಇಂದಕ್ಕೆ ಬರ್ತದೆ ದೈತೆ ಕಾಂಗ್ ರೋಡ್ಗೆ ಕಾಂಕ್ರೀಟ್ ಬರ್ತು
ಹಾಂ
ಮೆಂಬರ್ನಾಗ್ಲಿಗೆ ಬಂದಾಗಲಿ ಕೋಪ ಬರ್ಪುಂಡು.
ಹಾಂ ಹಾಂ
ಓಟುಗಾನಾಗ ಬರ್ಪೇರು ಅವು ಅನ್ಪೆ ಇಂದು ಅನ್ಪೆ ಅಂದ ಇಂದು
ಹಾಂ ಒಂದು ತೂಲೆ ಇರ ಸೇತುವೆದ ಮಿತ್ತು ಉಂಟು ನೀರು ಒಂದು.
ಅಂದು ನೀರು ಅವೆಲ್ಲ ಅಲ್ಲೇ ಕಟ್ಟಾತ ಅವು ಆಡಬೋದು ಆಪೆಗೆ ಅಲ್ಲಿ ಅವು ಇಂಚಿಗೆ ಬರ್ಪುಂಡು ಅವು ಅವು ಅಲ್ಲಿ ಮಿತ್ತಲ ಅಂಚೆನೆ ಒಳ್ಳೆ ಅಂಚೆನೆ ಎನ್ನ ಬೈಲಿಗೆ ಬರ್ತದೆ ಇಡೀ ಎಂಕಳಿಗೆ ಒಂತದ್ದು ತೋಟ ಇಪ್ಪುನ ಇತ್ತೆ ಮರಿಯಾಲ್ಟ ನೀರು ಬರ್ಪುಂಡು.
ಹಾಂ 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 ಹಾಂ
ಇತ್ತೆ ಆನೆಲ್ಲ ಬರಿಯಾರ ಅಂಡು ಆನೆಲ್ಲ ಬರ್ತದೆ ಇಂದು ಆಂಡು ಕೊಡಿ ಎಂಡೆ ಮಾಂದ ಒಂದು ಅದು ಅವಳೆ ಗಾಂಧಿ ಆರಟ ಮಾತ ಸರಿ ವ್ಯವಸ್ಥೆ ಉಂಟು.
ಒಂದು ಒಂಜಿ ಜಾಗ ಇಡೀ sullia ದ ಉಲಾಯದ ಪೂರ್ತಿ ವಾರ್ಡ್ದ ಪರಿಸ್ಥಿತಿ ಒಂದು
ದೈತಂದ ಚರಂಡಿ ಅಂತ ಸೈಡ್ ಮಂತು ಕೊಡ್ತಿದ್ದು ಎಂಕಳಿಗೆ ಮೂಲ ಈತವರೆಗೆ ಮಂತು ಕೊಡ್ತಿದ್ರು ಅದು ಅಂಚ.
ಹಾಂ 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 ತಾವು ಈಗ ನೋಡ್ತಾ ಇರುವಂಥದ್ದು ಇದು ದೂರದಿಂದ ನೋಡಬೇಕಾದ್ರೆ ತೋಡಿನ ಥರ ಕಾಣ್ತಾ ಇದೆ, ಆದರೆ ಇದು ತೋಡಲ್ಲ, ನಿಜವಾಗ್ಲೂ ಇದು ರೋಡು, ತೋಡಿನ ತೋಡಲ್ಲ ರೋಡು, ಅದು ಅದು ಕೂಡ ಕಾಂಕ್ರೀಟ್ ರೋಡು. ಅದು ಸೀದಾ ಅದು ಕೆಳಭಾಗದಲ್ಲಿ ಕೆಳಭಾಗದಲ್ಲಿ ಮತ್ತೊಂದು ಸರಿಯಾದ ತೋಡೆ ಹೋಗ್ತಾ ಇದೆ. ಇದು ಕಾಣ್ತಾ ಇರುವಂಥದ್ದು ತೋಡಲ್ಲ, ರೋಡು, ಅಂದರೆ ಕಾಯರ್ತೋಡಿಗೆ ಸಂಪರ್ಕಿಸುವಂತಹ ರೋಡು. ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ರಸ್ತೆ ಮತ್ತು ರಸ್ತೆಯಲ್ಲಿರುವಂತಹ ಅವ್ಯವಸ್ಥೆಗಳು, ಅಲ್ಲದೆ ಚರಂಡಿ ಇಲ್ಲದೆ ಮಳೆ ನೀರು ಸಂಪೂರ್ಣವಾಗಿ ರಸ್ತೆಯಲ್ಲಿ ಹರಿಯುವಂಥದ್ದು. ಇದು ಕೇವಲ ಇದು ಪಡ್ಪು ಮತ್ತು ಸೂರ್ತಿಲ, ಬಳಿಯಮಜಲು ಈ ಒಂದು ವ್ಯಾಪ್ತಿಗೆ ಸಂಬಂಧಪಟ್ಟದ್ದು ಮಾತ್ರವಲ್ಲ, sullia ದ ಇಡೀ ವಾರ್ಡ್ಗಳಲ್ಲಿ ಈ ರೀತಿಯ ನೂರಾರು ಸಮಸ್ಯೆಗಳು ಈಗ ಎದ್ದು ಕಾಣ್ತಾ ಇರುವಂಥದ್ದು ಸಹಜವಾಗಿದೆ. ಏನೇ ಆಗಿರಲಿ, ನೂರಾರು ಕೋಟಿ ರೂಪಾಯಿ ಯೋಜನೆಗಳಿಂದ ಸರ್ಕಾರಗಳು ಜನ ಉಪಯೋಗಿ ಕೆಲಸ ಕಾರ್ಯಗಳು, ಯೋಜನೆಗಳು ಮಾಡುವ ಸಂದರ್ಭದಲ್ಲಿ ಅದು ಜನರ ಉಪಕಾರಕ್ಕಾಗಿ ಅಥವಾ ಜನರ ಹಿತಕ್ಕಾಗಿ ಆಗಬೇಕೇ ವಿನಃ ಜನರಿಗೆ ಅದರಿಂದ ಸಮಸ್ಯೆ ಆಗುವ ನಿಟ್ಟಿನಲ್ಲಿ ಆಗಬಾರದು ಎಂಬುದೇ ಈ ಒಂದು ವರದಿಯ ಮುಖ್ಯ ಉದ್ದೇಶವಾಗಿದೆ. ಕ್ಯಾಮ್ರಾಮ್ಯಾನ್ ಕೌಶಿಕ್ ರಾಮ್ ಬಲ್ಲಕ್ಕ ಜೊತೆ ರಿಪೋರ್ಟರ್ ಕೃಷ್ಣ ಬೆಟ್ಟ, ನಾನು ಅಸೈನಾರ್ ಜಯನಗರ, Suddi News Sullia.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ ಮೂರು ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
ಸ್ವರ್ಣಮಂಗಳ.
Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ nine zero four double eight six five zero one nine, double nine four six five two three eight zero one.